ಮೊದಲಿಗೆ ಬಸವೇಶ್ವರ ಪಾದಗಳಿಗೆ ಅನಂತ ಕೋಟಿ ನಮನಗಳು ಸಲ್ಲಿಸಿ, ಈ ಒಂದು ದಾಸೋಹ ರತ್ನ ಚಕ್ರವರ್ತಿ ಅನ್ನ ದಾಸೋಹ ಶ್ರೀ ಬಸವ ಗೋಪಾಲ ನೀಲಮಾಣಿಕ್ಯ ಮಠ ಸುಕ್ಷೇತ್ರ ಬಂಡಿಗಣಿ ಮಠ ಈ ಒಂದು ಧರ್ಮದ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವ ಎಲ್ಲ ಪರಮ ಪೂಜ್ಯರ ಪಾದಗಳಿಗೆ ಕೂಡ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ, ಈ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಈ ಭಾಗದ ಗಣ್ಯರೇ, ಹಿರಿಯರೇ ಹಾಗೂ ಎಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಶ್ರದ್ಧೆಯ ತಾಯಂದಿರೇ, ರೈತ ಬಾಂಧವರೇ, ಯುವ ಮಿತ್ರರೇ, ತಮ್ಮೆಲ್ಲರಿಗೂ ನನ್ನ ಅನಂತ ಕೋಟಿಯ ಪ್ರೀತಿ ನಮಸ್ಕಾರವನ್ನು ಸಲ್ಲಿಸ ಇಚ್ಛಿಸ್ತೇನೆ. ಬಂಧುಗಳೇ ಬಂಧುಗಳೇ ನಮ್ಮ ಭಾರತೀಯ ಪರಂಪರೆಯಲ್ಲಿ ನಾವು ಒಂದಕ್ಕೆ ಹೆದರ್ತೇವೆ. ಯಾರಿಗೆ ಹೆದರ್ತೇವೆ ಅಂದರೆ ಆ ದೇವರಿಗೆ ಹಾಗೂ ನಮ್ಮ ಧರ್ಮಕ್ಕೆ ನಾವು ಹೆದರ್ತೇವೆ. ಇವತ್ತು ನಾವು ಸುಖವಾಗಲಿ ಬಹು ದುಃಖವಾಗಲಿ ಸಖಿ ನೀನಾಗಿರು ಪಾಂಡುರಂಗ ಅಂತ ನಾವು ಆ ದೇವರ ಒಂದು ಒಂದು ಸ್ತುತಿಯನ್ನು ಕೇಳಿದರೆ ಸುಖ ದುಃಖ ನಮ್ಮ ಜೀವನದಲ್ಲಿ ಬರೋದು ಬಹಳ ಸಹಜ. ಅಂತಹ ಒಂದು ಸಂದರ್ಭದಲ್ಲಿ ಮನುಷ್ಯನ ಜೀವನದಲ್ಲಿ ಏರುಪೇರು ಆಗುವುದು ಬಹಳ ಸಹಜ. ನಮ್ಮ ಈ ಮನುಷ್ಯನ ಜೀವನದಲ್ಲಿ ಆ ಭಗವಂತ ಹೇಗಿದ್ದಾನೆ ಅಂದರೆ ಒಂದು ದೊಡ್ಡ ಸಮುದ್ರದಲ್ಲಿ ಒಂದು ದೋಣಿಯಾಗಿ ನಮ್ಮನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾನೆ. ಅಂತ ಒಂದು ಸಮುದ್ರದಲ್ಲಿ ನಾವು ಜೀವನವನ್ನ ಸಾಗಿಸ್ಬೇಕಾದ್ರೆ ಆ ಭಗವಂತನ ಒಂದು ಪ್ರೀತಿ, ಅವನಲ್ಲಿ ನಾವು ಭಕ್ತಿಪೂರ್ವಕವಾದ ನಮನಗಳನ್ನು ಸಲ್ಲಿಸಿ ಅವನ ಆಶೀರ್ವಾದ ಪಡೆಯುವುದು ಎಲ್ಲರ ಮಾನವ ಕುಲಕ್ಕೆ ಒಂದು ಅದು ಆಶ್ರಯ. ಆ ಒಂದು ಧರ್ಮದವನ್ನ ಏಳಿಗೆಗಾಗಿ, ಧರ್ಮವನ್ನ ಪಾಲನೆಗಾಗಿ ಈ ಮುಗಳ್ಯಾಳ ಗ್ರಾಮದ ಎಲ್ಲ ಹಿರಿಯರು, ತಾಯಂದಿರು ಹಾಗೂ ಎಲ್ಲರೂ ಸೇರಿ ಇಂಥ ಒಂದು ಧರ್ಮದ ಒಂದು ಕಾರ್ಯಕ್ರಮವನ್ನ ಮಾಡಿದ್ದು ಬಹಳ ಒಂದು ವಿಶೇಷ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛಿಸ್ತೇನೆ. ಯಾಕಂದ್ರೆ ಇವತ್ತಿನ ಈ ಒಂದು ಜೀವನದಲ್ಲಿ ಎಲ್ಲರೂ ತಮ್ಮ ತಮ್ಮ ಕೆಲಸಗಳಲ್ಲಿ ಬ್ಯುಸಿಯಾಗಿರ್ತಾರೆ. ಆದರೆ ನಮ್ಮ ಅಜ್ಜವರು, ಅಪ್ಪನವರು ತಮ್ಮ ನಿಸ್ವಾರ್ಥ ಸೇವೆದಿಂದ ಎಲ್ಲ ಮಾನವ ಕುಲಕ್ಕೆ ಒಳ್ಳೇದಾಗಲಿ ಅಂತ ದಾಸೋಹ ರೀತಿಯಿಂದ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಎಲ್ಲರೂ ಸುಖ ಶಾಂತಿಯಿಂದ ಇರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡೋ ಯಾರಾದ್ರೂ ಇದ್ದಾರೆ ಅದು ಅಪ್ಪನವರಂತ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಚ್ಛಿಸ್ತೇನೆ. ಯಾಕಂದ್ರೆ ಅವರಲ್ಲಿ ಸಮರ್ಪಣೆ ಭಾವ ಒಂದು ಇದೆ.
ಸಮರ್ಪಣೆ ಅಂದ್ರೆ ತಮಗಾಗಿ ಅವ್ರು ಏನು ಕೇಳ್ಕೋದಿಲ್ಲ ದೇವರಿಗೆ, ಎಲ್ಲ ಭಕ್ತರಿಗಾಗಿ ಅವರು ತಮ್ಮ ಜೀವನವನ್ನ ಮುಡುಪಿಟ್ಟು ಎಲ್ಲ ಹಳ್ಳಿಗಳಲ್ಲಿ ದಾಸೋಹ ರೀತಿಯಿಂದ ಧರ್ಮದ ಪಾಲನೆಯನ್ನು ಅವರು ಇವರು ಮಾಡ್ತಿದ್ದಾರೆ. ಅಂತಹ ಒಂದು ಧರ್ಮದ ನಮ್ಮ ಕರ್ಮವನ್ನ ಯಾವ ರೀತಿ ನಾವು ಮಾಡ್ಬೇಕಂದ್ರೆ, ವಿಶ್ವಾಸದಿಂದ ನಮ್ಮ ಕರ್ಮವನ್ನ ಮಾಡಿದಾಗ ಮಾತ್ರ ಭಗವಂತ ನಮಗೆ ಯಶಸ್ವಿ ಕೊಡ್ತಾನೆ ಅನ್ನೋದು ಒಂದು ವಿಷಯ. ಒಂದು ಮಾತು ಹೇಳ್ತಾರೆ, ವಿಶ್ವಾಸ ಫಲದಾಯಕ ಅಂತ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛಿಸ್ತೇನೆ. ನಾವು ಮಾಡುವಂತ ಕರ್ಮ ಒಂದು ವಿಶ್ವಾಸದಿಂದ ಮಾಡಿದರೆ, ಆ ದೇವರ ನಾಮಸ್ಮರಣೆ ಮಾಡಿದರೆ ಯಶಸ್ವಿ ಗಳಿಸ್ತೀವಿ ಅನ್ನೋದು ಇವತ್ತು ಇಲ್ಲಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಯಾಕಂದ್ರೆ ಇವತ್ತಿನ ಕಾರ್ಯಕ್ರಮ ನೋಡಿದಾಗ ಇಷ್ಟೊಂದು ಜನ ಸೇರಿದಾರಂದ್ರೆ ಅದು ಅಪ್ಪಣ್ಣವರ ಒಂದು ಸಾಧನೆ ಅಂತ ಹೇಳಿಕೆ ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛಿಸ್ತೇನೆ. ಯಾಕಂದ್ರೆ ಅವರಲ್ಲಿರುವಂಥ ಒಂದು ಭಾವನೆ, ಅವರಲ್ಲಿರುವಂಥ ಭಗವಂತನಲ್ಲಿ ಇರುವಂಥ ಪ್ರೀತಿ, ಅವರಲ್ಲಿರುವಂಥ ಭಕ್ತಿ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಮಾತು ಹೇಳ್ತಾರೆ, ನಾದ ಪ್ರಿಯ ಶಿವನೆಂಬರು ನಾದ ಪ್ರಿಯ ಶಿವನರಲ್ಲ, ವೇದ ಪ್ರಿಯ ಶಿವನೆಂಬರು ವೇದ ಪ್ರಿಯ ಶಿವನರಲ್ಲ. ನಾದ ಮಾಡಿದ ರಾವಣನ ಆಯು ಅರೆ ಆಯುಷ ಆಯಿತು, ವೇದ ಓದಿದ ಬ್ರಹ್ಮನ ಒಂದು ಶಿರ ಹೋಯಿತು. ಕಾರಣ ನಾದ ಪ್ರಿಯನೂ ಅಲ್ಲ, ವೇದ ಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ ಬಸವಣ್ಣವ್ರು ಹೇಳ್ತಾರೆ. ಯಾಕಂದ್ರೆ ಯಾವುದೇ ರೀತಿಯಿಂದ ಆಡಂಬರದಿಂದ ಭಗವಂತ ಒಲಿಯೋದಿಲ್ಲ. ಯಾಕಂದ್ರೆ ನಾವು ಇವತ್ತು ಒಂದು ಜಾತ್ರೆಯನ್ನು ಮಾಡಿದಾಗ ಆಡಂಬರದಿಂದ ಭಗವಂತನಿಗೆ ಎಲ್ಲ ಸಮರ್ಪಣೆ ಮಾಡ್ತೀವಿ ನಾವು. ಹಣ್ಣು ಆಗಿರ್ಬೋದು, ಹೂವು ಆಗಿರ್ಬೋದು, ಮಾಲಿ ಆಗಿರ್ಬೋದು, ಯಾವುದೇ ರೀತಿಯಿಂದ ದೊಡ್ಡ ಪ್ರಮಾಣದಲ್ಲಿ ಬಂಗಾರ ವೈಡೂರ್ಯ ಎಲ್ಲ ಹಾಕಿ ನಾವು ಜಾತ್ರೆ ಮಾಡ್ತೀವಿ. ಆದರೆ ಆ ಭಗವಂತ ಒಲಿಯೋದು ಕೇವಲ ನಮ್ಮ ಭಕ್ತಿಯಿಂದ ಮಾತ್ರ ಆ ಭಗವಂತ ನಮಗೆ ಒಲಿತಾನೆ ಅನ್ನೋದು ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಚ್ಛಿಸ್ತೇನೆ ಬಂಧುಗಳೇ. ಅದೇ ರೀತಿಯಾಗಿ ಇವತ್ತು ಆ ಭಕ್ತಿಯ ಒಂದು ವಿಶೇಷತೆಯನ್ನ ನಮ್ಮ ಅಪ್ಪನವರಾಗಿರ್ಬೋದು, ನಮ್ಮ ಸ್ವಾಮಿಗಳಾಗಿರ್ಬೋದು, ಎಲ್ಲ ರೀತಿ ನಮ್ಮ ಜನರಿಗೆ ತಿಳಿಪಡಿಸು. ಯಾಕಂದ್ರೆ ಯಾರು ಯಾರ ನಾಲಿಗೆಯಲ್ಲೂ ಯಾರು ಮುಳ್ಳು ಚುಚ್ಚಿಲ್ಲ. ಯಾಕಂದ್ರೆ ನಾವು ಕೃಷ್ಣ ಎಂದರೆ ಸಾಕು, ಈ ಕಲಿಯುಗದಲ್ಲಿ ಎಲ್ಲ ಪದಾರ್ಥಗಳಲ್ಲಿ ಎಲ್ಲ ಪದಾರ್ಥಗಳಿಗೆ ಕಲ್ಮಶ ಇದೆ. ಆ ದೇವರ ನಾಮಸ್ಮರಣೆ ಮಾತ್ರ ಕಲ್ಮಶ ಇಲ್ಲ. ಎಲ್ಲರೂ ಆ ಕೃಷ್ಣ ಅಂದ್ರೆ ಸಾಕು, ನಮ್ಮ ನಮ್ಮಲ್ಲಿರುವಂಥ ಕಷ್ಟ ನಾಶ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನಾವೆಲ್ಲರೂ ನಮ್ಮ ಧರ್ಮದ ಪಾಲನೆಯನ್ನು ಮಾಡೋಣ. ಮುಂದಿನ ದಿನಮಾನಗಳಲ್ಲಿ ಇನ್ನೂ ಈ ಹೆಚ್ಚಿನ ಈ ಕಾರ್ಯಕ್ರಮ ಬೆಳೀಲಿ. ನಾನು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡಿ ಸದಾಕಾಲ ಇನ್ನೂ ಸಾವಿರಾರು ವರ್ಷ ಅಪ್ಪನವರ ಸೇವೆ ಇದೇ ರೀತಿ ಮುಂದುವರಿಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ಮಾತಾಡೋ ಅವಕಾಶ ಕೊಟ್ಟಂತ ಎಲ್ಲ ಮುಗಳ್ಯಾರ್ ಗ್ರಾಮದ ಹಿರಿಯರಿಗೆ, ತಾಯಂದರಿಗೆ, ವೇದಿಕೆ ಮೇಲೆ ಆಶೀರ್ವಾಗಿರುವ ಎಲ್ಲ ಪರಮ ಪೂಜ್ಯರಿಗೆ, ಹಿರಿಯರಿಗೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.